ಎಲ್ಲರಿಗೂ ನಮಸ್ಕಾರ ನಾನು ಸಿದ್ದು ಹಿರೇಮಠ ಅಂತ ಹೇಳಿ ಸಾಮಾಜಿಕ ಕಾರ್ಯಕರ್ತ ಇವತ್ತಿನ ಈ ಪ್ರಮುಖವಾದ ಒಂದು ಮುಖ್ಯವಾದ ವಿಷಯನು ನಮ್ಮ ಕಲಬುರಗಿ ಮಹಾನಗರದ ಜನತೆಗೆ ತಿಳಿಸು ತಿಳಿಸಲು ನಾನು ಬಂದಿದ್ದೇನೆ ಈ ಮಾಧ್ಯಮದ ಮೂಲಕ ಏನೊಂದು ಮುಖ್ಯವಾದ ವಿಷಯ ಅಂದರೆ ನಮ್ಮ ಕಲಬುರಗಿ ಮಹಾನಗರ ಪಾಲಿಕೆ ಇದೆ ಕಲಬುರಗಿ ಮಹಾನಗರ ಪಾಲಿಕೆಯಲ್ಲಿ ಒಂದು ಕೋಟಿ ಸುಮಾರು ಒಂದು ಕೋಟಿ ನಲವತ್ತೈದು ಲಕ್ಷ ರೂಪಾಯಿಯ ಅಕೌಂಟಲ್ಲಿ ಇದ್ದಂಥ ಹಣನ ಅನಾಮಧೇಯ ವ್ಯಕ್ತಿಗಳು ಪಾಲಿಕೆಯಲ್ಲಿರ್ತಕ್ಕಂಥ ಚೆಕ್ ಬುಕ್ ಇಂಡಿಯನ್ ಬ್ಯಾಂಕಿನ ಚೆಕ್ ಬುಕ್ ಅನ್ನು ತೆಗೆದುಕೊಂಡು ಅದರ ಮೇಲೆ ಸೀಲ್ ಹೊಡೆದು ಆಯುಕ್ತರು ಸೈನ್ ಮಾಡಿ ಒಂದು ಚೆನ್ನೈ ಬ್ರಾಂಚ್ ಅಕೌಂಟಿಗೆ ಎರಡು ಚೆನ್ನೈ ಬ್ರಾಂಚ್ ಅಕೌಂಟಿಗೆ ಒಂದು ಕಲಬುರ್ಗಿ ಬ್ರಾಂಚ್ ಅಕೌಂಟಿಗೆ ಸುಮಾರು ಒಂದು ಕೋಟಿ ನಲವತ್ತೈದು ಲಕ್ಷ ರೂಪಾಯಿಗಳನ್ನು ಡ್ರಾ ಮಾಡಿದ್ದಾರೆ ಯಾವಾಗ ಡ್ರಾ ಮಾಡಿದ್ದಾರೆ ಅಂದರೆ ಚೆಕ್ ನಂಬರ್ ತ್ರೀ ಫೈವ್ ಒನ್ ನೈನ್ ಜೀರೋ ತ್ರೀ ತರ್ಟಿ ನೈನ್ ಟೂ ತೌಸಂಡ್ ಟ್ವೆಂಟಿ ಫೋರ್ ಆ್ಯಂಡ್ ಮತ್ತೊಂದು ಚೆಕ್ಕು ತರ್ಟಿ ಲೆವೆನ್ ಟೂ ತೌಸಂಡ್ ಟ್ವೆಂಟಿ ಫೋರ್ ಮತ್ತೊಂದು ಚೆಕ್ಕು ಟೂ ಟ್ವೆಲ್ ಟೂ ತೌಸಂಡ್ ಟ್ವೆಂಟಿ ಫೋರ್ ಒಂದು ಚೆಕ್ಕು ಆಲ್ಮೋಸ್ಟ್ ಮೂರರಿಂದ ನಾಲ್ಕು ದಿನದಾಗಿದೆ ಅದು ಮೂವತ್ತಾರು ಲಕ್ಷ ಐವತ್ತು ಮೂವತ್ತಾರು ಲಕ್ಷ ಐವತ್ತಾರು ಸಾವಿರ ಇದೆ ಇನ್ನೊಂದು ಚೆಕ್ಕು ನಲವತ್ತಾರು ಲಕ್ಷ ಇದೆ ಇನ್ನೊಂದು ಚೆಕ್ಕು ನಲವತ್ತೊಂಬತ್ತು ಲಕ್ಷ ನಲವತ್ತೇಳು ಸಾವಿರ ಇದೆ ಸುಮಾರು ಒಂದು ಕೋಟಿ ಮೂವತ್ತೈದು ಲಕ್ಷ ರೂಪಾಯಿ ಇದು ಆಗುತ್ತೆ ಇದು ಎಫ್ ಐ ಆರ್ ಯಾವಾಗತ್ತೆ ಅಂದ್ರೆ ಮೊನ್ನೆ ಮೂವತ್ತೊಂದು ಹನ್ನೆರಡು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಎಫ್ ಐ ಆರ್ ಬ್ರಹ್ಮಪುರ್ ಪೊಲೀಸ್ ಸ್ಟೇಷನ್ ಆಗುತ್ತೆ ಕ್ರೈಮ್ ನಂಬರ್ ಒನ್ ಫಾರ್ಟಿ ಸಿಕ್ಸ್ ಟೂ ತೌಸಂಡ್ ಟ್ವೆಂಟಿ ಫೋರ್ ನನ್ನ ಪ್ರಶ್ನೆ ಇದೆ ಅನಾಮದೇ ವ್ಯಕ್ತಿಗಳು ವಾಜೀದ್ ಇಮ್ರಾನ್ ಮೊಹಮ್ಮದ್ ಅಬ್ದುಲ್ ಮಿರ್ಜಾ ಆರೀಫ್ ಎನ್ನುವರ ಮೇಲೆ ಎಫ್ ಐ ಆರ್ ಆಗುತ್ತೆ ಮೂರು ಜನರ ಮೇಲೆ ನನ್ನ ಪ್ರಶ್ನೆ ಇಷ್ಟೇ ಇದೆ ಮಾನ್ಯ ಆಯುಕ್ತರೇ ಭುವನೇಶ್ ಪಾಟೀಲ್ ಅವರೇ ನೀವು ಐ ಎ ಎಸ್ ಆಫೀಸರ್ ಇದ್ದೀರಿ ನಿಮ್ಮ ಹೆಸರಿನ ಚೆಕ್ಕು ನಿಮ್ಮ ಸುಪರ್ತಿಯಲ್ಲಿ ಇರ್ತಕ್ಕಂಥ ಚೆಕ್ಕು ಅಕೌಂಟ್ ಸೆಕ್ಷನ್ ಇದೆ ನಿಮ್ಮ ಕಡೆ ಪಾಲಿಕೆಯಲ್ಲಿ ಚೆಕ್ಕು ಇವ್ರಿಗೆ ಚೆಕ್ ಬುಕ್ ಹೆಂಗ್ ಹೋಯ್ತು ಇವ್ರು ಚೆಕ್ ಬುಕ್ ಹೆಂಗ್ ತಗೊಂಡ್ರು ಎಫ್ ಆರ್ ಅಲ್ಲಿ ಬರೀತಾರೆ ಅವರು ಮಿಸ್ಯೂಸ್ ಮಾಡಿದ್ದಾರೆ ಫೇಕ್ ಮಾಡಿದ್ದಾರೆ ಅಂತ ಬರೀತಾರೆ ನೀವೇನು ಫೇಕ್ ಮಾಡಿದಾರೆ ಅಂತ ಐ ಆರ್ ಮಾಡಿದವರು ನಮ್ಮ ಆರ್ ಪಿ ಜಾಧವ್ ಅವರು ರಾಮಪ್ಪ ಜಾಧವ್ ಅವರು ಹೇಳ್ತಾರೆ ಫೇಕ್ ಸೈನ್ ಮಾಡಿದ್ದಾರೆ ಫೇಕ್ ಸೀಲ್ ಹೊಡೆದಿದ್ದಾರೆ ಅಂತ ಹೇಳ್ತಾರೆ ಆದ್ರೆ ಚೆನ್ನೈ ಬ್ರಾಂಚ್ಗೆ ಅಕೌಂಟ್ಗೆ ಜಮಾ ಆಗಿದೆ ಒಂದು ಚೆಕ್ ಅಮೌಂಟ್ 46,32,157 ಸಿಕ್ಸ್ ಲ್ಯಾಕ್ಸ್ ತರ್ಟಿ ಟೂ ತೌಸಂಡ್ ಒನ್ ಹಂಡ್ರೆಡ್ ಫಿಫ್ಟಿ ಸೆವೆನ್ ರುಪೀಸ್ ನೈನ್ ಲ್ಯಾಕ್ ಸೆವೆನ್ ತೌಸಂಡ್ ಫೈವ್ ಹಂಡ್ರೆಡ್ ಲೆವೆನ್ ನಮ್ಮ ಪಾಲಿಕೆ ದಿನಗೂಲಿ ನೌಕರರಿಗೆ ಕಸ ಎತ್ತರಲ್ಲ ಅವ್ರಿಗೆ ಕೊಡಕ್ಕೆ ದುಡ್ಡು ಇಲ್ಲ ಅಂತೀರಿ ಒಂದು ಕೋಟಿ ನಲ್ವತ್ತೈದು ಲಕ್ಷ ರೂಪಾಯಿ ಲೂಟಿ ಮಾಡಿದ್ದಾರೆ ಯಾರಂತ ಗೊತ್ತಿಲ್ಲ ಎಫ್ಐ ಆರ್ ಒಂದ್ ತಿಂಗಳ ಎರಡು ತಿಂಗಳ ಎಫ್ಐಆರ್ ಮಾಡ್ತೀರಿ ಎಲ್ಲಿದಿರಿ ಸರ್ಕಾರ ನಮ್ಮ ಮಾನ್ಯ ಸಚಿವರು ಹೇಳ್ತಾರೆ ನಮ್ದು ಪಾರದರ್ಶಕತ್ವವಾದ ಸರ್ಕಾರ ರೂಪಾಯಿ ಮಾಡಲ್ಲ ಹಾಕ್ತಿರಿ ಸುಳ್ಳು ಕೇಸ್ ಮಾಡ್ತಿರಲ್ಲ ಸರ್ ಮಾಡಿ ನೋಡೋಣ ಇವರು ಐ ಆರ್ ಆಗಿ ಮೂರು ದಿನ ಆಗಿದೆ ಇವ್ರು ಎಲ್ಲಿದ್ದಾರೆ ಗೊತ್ತಿಲ್ಲ ಇವರು ಅನಾಮಧೇಯ ವ್ಯಕ್ತಿಗಳು ಎಫ್ ಐ ಆರ್ ಕಾಪಿ ನನ್ನ ಹತ್ರ ಇದೆ ಅದು ವೆಬ್ಸೈಟ್ ಅಲ್ಲೂ ಕೂಡ ಇದೆ ಎಫ್ಐಆರ್ ಕಾಪಿ ತಾವು ಕೂಡ ನೋಡಬಹುದು ಇಂಥ ದೊಡ್ಡ ಘೋಟಾಲ ದೊಡ್ಡ ಅಕ್ರಮ ದೊಡ್ಡ ಇಲ್ಲಿಗಲ್ ದೊಡ್ಡ ಫ್ರಾಡ್ ಇದನ್ನ ಸೇರ್ಕೊಂಡು ಆರ್ಗನೈಸ್ ಕ್ರೈಮ್ ಇವ್ರ ಮೇಲೆ ಖೋಖಾ ಹಾಕ್ಬೇಕು ಇವ್ರ ಮೇಲೆ ರೌಡಿ ಸಿಟ್ರ್ ಹಾಕ್ಬೇಕು ಇವರನ್ನ ಅರೆಸ್ಟ್ ಮಾಡಬೇಕು ಇದ್ರ ಹಿಂದೆ ಮಹಾನಗರ ಪಾಲಿಕೆ ಆಯುಕ್ತರಾದ ಭುವನೇಶ್ ಪಾಟೀಲ್ ಮತ್ತೆ ಅವರ ಸಿಬ್ಬಂದಿ ಏನು ಕಚೇರಿಯಲ್ಲಿ ಇದಾರಲ್ಲ ಅವರ ಪಿ ಎ ಇರಬಹುದು ಮತ್ತೆ ಯಾರಬಹುದು ಯಾರ್ಯಾರು ಇನ್ವಾಲ್ವ್ ಇದಾರೆ ಇದರಲ್ಲಿ ಹಂಡ್ರೆಡ್ ಪರ್ಸೆಂಟ್ ಇದು ಸಿ ಆರ್ ಡಿ ತನಿಖೆ ಆಗಬೇಕು ಯಾಕಂದ್ರೆ ಒಂದು ಕೋಟಿ ನಲವತ್ತೈದು ಲಕ್ಷ ರೂಪಾಯಿ ಅವನು ಚೆನ್ನೈ ಬ್ರಾಂಚ್ ಅಲ್ಲಿ ಡ್ರಾ ಮಾಡ್ತಾರೆ ಯಾರೋ ಇಬ್ರು ಯಾರೋ ಬಂದು ತಗೊಂಡಿರೋದಂತೆ ಹೇಗ್ರಿ ತೊಗೊಂಡ್ ಹೋಗಿ ಸಾಧ್ಯ ಮಹಾನಗರ ಪಾಲಿಕೆ ಲೆಕ್ಕ ಶಾಖೆಯಲ್ಲಿ ಇದು ಒಳಗಡೆ ಲಾಕರ್ ಅಲ್ಲಿ ಇರಲ್ವಾ ಬ್ಯಾಂಕ್ ಚೆಕ್ ಬೇಕು ಇಂಡಿಯನ್ ಬ್ಯಾಂಕ್ ಚೆಕ್ ಬೇಕು ಇದು ಏರ್ಟೆಲ್ ಎಲ್ಲ ಏನು ಟೆಲಿಫೋನ್ ಕಂಪ್ನಿಗಳಿದಾವೆ ಅವರು ಪೇ ಮಾಡಿರೋ ಟ್ಯಾಕ್ಸ್ ಇದು ಒಂದು ಕೋಟಿ ನಲವತ್ತೈದು ಲಕ್ಷ ಅವ್ರು ಹೇಳ್ತಾರೆ ಎಫ್ಐಆರ್ ಅಲ್ಲಿ ನಮಗೆ ತೊಂಬತ್ತೈದು ಲಕ್ಷ ರೂಪಾಯಿ ಅವರು ಮರುಪಾವತಿಸಿದಾರಂತ ಇದೇ ನೀವು ಅವ್ರಿಗೆ ಬಿಸ್ನೆಸ್ ಮಾಡ್ತಾ ಇದ್ದೀರಾ ಮರುಪಾವತಿಸೋದಕ್ಕೆ ಬೇಡಕ್ಕೆ ತೊಂಬತ್ತೈದು ಲಕ್ಷ ಮರುಪಾವತಿಸಿದಾರಂತೆ ಮತ್ತೆ ಮೂವತ್ತಾರು ಲಕ್ಷ ರೂಪಾಯಿ ಅವರು ಯೂಸ್ ಮಾಡ್ಕೊಂಡಿದಾರಂತೆ ಇಂತ ಒಂದು ದೊಡ್ಡ ಅಕ್ರಮ ಮಹಾನಗರ ಪಾಲಿಕೆ ಕರ್ಬುರ್ಗಿಯಲ್ಲಿ ನಡೆದಿದೆ ನಡೆದು ಒಂದು ತಿಂಗಳು ಎರಡು ತಿಂಗಳಾಗಿದೆ ಅಲ್ಲಿದ್ದಂತ ಅಧಿಕಾರಿಗಳಿಗೆ ಆಯುಕ್ತರಿಗೆ ಲೆಕ್ಕ ಶಾಖೆಯಲ್ಲಿ ಅಧಿಕಾರಿಗಳಿಗೆ ಸಿಬ್ಬಂದಿಗಳಿಗೆ ಗೊತ್ತಿಲ್ವಾ ಇದನ್ನ ಯಾರು ನೋಡ್ತಾ ಇದ್ದೀರಿ ಮಾನ್ಯ ಸಚಿವರಿಗೆ ನಾನು ರಿಕ್ವೆಸ್ಟ್ ಮಾಡ್ತೇನೆ ನಗರಾಭಿವೃದ್ಧಿ ಸಚಿವರು ನಮ್ಮ ಕಲಬುರಗಿಯಲ್ಲಿ ಇದ್ದಾರೆ ಇವತ್ತು ಅವರು ಕೂಡ ಇದು ನೋಡಬೇಕು ಅವ್ರು ಯಾರಿದ್ದಾರೆ ಸಂಪೂರ್ಣ ತನಿಖೆ ಮಾಡಿಸಬೇಕು ಸಿ ಎಡ್ ಒಂದು ನ್ಯಾಯಾಂಗ ತನಿಖೆ ಮಾಡಿಸಿ ಇದರಲ್ಲಿ ನನ್ನ ಪ್ರಕಾರ ಭುವನೇಶ್ ಪಾಟೀಲ್ ಆಯುಕ್ತರು ಇದರಲ್ಲಿ ಶಾಮೀಲ್ ನೂರ್ ಇದಾರೆ ಸುಮ್ಮನೆ ಐ ಎ ಎಸ್ ಆಫೀಸರ್ಗೆ ನೀವೇನು ಮಾಡಲ್ಲ ಯಾರ್ಯಾರಿಗೋ ಮಾಡ್ತೀರಿ ಸುಳ್ಳು ಕೇಸ್ ಹಾಕ್ತೀರಿ ಅವರನ್ನು ಒಳ ಹಾಕ್ತೀರಿ ಇವರನ್ನು ಒಳ ಹಾಕಿ ಸರ್ ದಾಖಲೆ ಇದೆಯಲ್ಲ ಒಂದು ಕೋಟಿ ನಲವತ್ತೈದು ಲಕ್ಷ ರೂಪಾಯಿ ಎರಡು ಚೆಕ್ ಬ್ಯಾಂಕ್ ಚೆನ್ನೈಯಲ್ಲಿ ಡ್ರಾ ಆಗುತ್ತೆ ಅವ್ರು ಯಾರೋ ಗೊತ್ತಿಲ್ಲ ಹನ್ನೊಂದು ಪರ್ಸನ್ ಪಾಲಿಕೆಗೆ ಸಂಬಂಧ ಇದಾರೋ ಇಲ್ಲೋ ನನ್ಗೆ ಗೊತ್ತಿಲ್ಲ ಎಫ್ ಐ ಆರ್ ಅಲ್ಲಿ ಇವ್ರು ಯಾರು ಡ್ರಾ ಮಾಡ್ಕೊಂಡಿದ್ದಾರೆ ಚೆಕ್ ಒಯ್ದಿದ್ದಾರೆ ಇವ್ರು ಯಾರು ಪಾಲಿಕೆ ಏನ್ ಸಂಬಂಧ ಅಂತ ಬರ್ದಿಲ್ಲ ಆರ್ಗನೈಸ್ ಕ್ರಾಮ್ ಮಾಡಿದ್ದಾರೆ ಮೋಸ ವಂಚನೆ ಮಾಡಿದ್ದಾರೆ ತನಿಖೆ ಅಂತ ಹೇಳ್ತಾರೆ ಆರ್ ಪಿ ಜಾಧವ್ ಅವರು ತುಂಬಾ ಸೀನಿಯರ್ ಆಫೀಸರ್ ಅವರು ಅವ್ರಿಗೆ ಗೊತ್ತಿಲ್ವಾ ಒಂದು ಚೆಕ್ ಡ್ರಾ ಆಗ್ಬೇಕಾದ್ರೆ ಮಹಾನಗರ ಪಾಲಿಕೆ ಆಯುಕ್ತರು ಸಹಿ ಆಗ್ಬೇಕಾದ್ರೆ ಅದು ಫೈಲ್ ಅಪ್ ಎಂಟು ಜನ ಅಥವಾ ಒಂಬತ್ತು ಜನ ಸೆಕ್ಷನ್ ಕ್ಲರ್ಕ್ ಹಿಡ್ಕೊಂಡು ಬರ್ಬೇಕದು ಯಾವುದಕ್ಕೆ ಏನು ಅಂತ ನೋಡ್ಬೇಕು ಮಹಾನಗರ ಪಾಲಿಕೆ ನೋಡಲ್ಲ ಆಯುಕ್ತರು ಎಲ್ಲ ಸೈನ್ ಮಾಡ್ತಾರೆ ಅವ್ರು ಪಿ ಎ ಹೇಳಿದ್ರು ಸೈನ್ ಮಾಡ್ತಾರೆ ಬೇರೆಯವ್ರು ಹೇಳಿದ್ರೆ ಸೈನ್ ಮಾಡ್ತಾರೆ ಸರ್ ನಿಮಗೆ ನಿಜವಾಗ್ಲೂ ನಿಜವಾಗ್ಲು ಮಹಾನಗರ ಪಾಲಿಕೆ ಮಹಾನಗರ ಪಾಲಿಕೆ ಇರ್ಬೋದು ಕಲಬುರಗಿ ಅಭಿವೃದ್ಧಿ ಇರ್ಬೋದು ರಾಜ್ಯದ ಅಭಿವೃದ್ಧಿ ಇರ್ಬೋದು ನೀವು ಬೇಕಿದ್ರೆ ಇದು ಇವ್ರು ಇದಾರಲ್ಲ ಇದು ನಿಷ್ಪಕ್ಷಪಾತವಾಗಿ ತನಿಖೆ ಮಾಡಿ ಯಾರಿದ್ರೆ ಇನ್ವಾಲ್ವ್ ಇದಾರೆ ನನ್ನ ಪ್ರಕಾರ ಮಹಾನಗರ ಪಾಲಿಕೆ ಆಯುಕ್ತರು ಇನ್ವಾಲ್ವ್ ಇರಲೇಬೇಕು ಅದೇ ಚೆಕ್ ಬೇರೆಯವ್ರಿಗೆ ಹೋಯ್ತು ಚೆಕ್ ಬುಕ್ ಹೋಯ್ತಂತೆ ಇಂಡಿಯನ್ ಬ್ಯಾಂಕ್ ಚೆಕ್ ಬುಕ್ ಸೀಲ್ ಸೈನ್ ಮಾಡದಂತೆ ಡ್ರಾ ಮಾಡದಂತೆ ಇವರಿಗೆ ಸೆಪ್ಟೆಂಬರ್ ಒಂದು ಡಿಸೆಂಬರ್ ಅದೋಗಿ ಎಫ್ಐಆರ್ ಮಾಡ್ತಾರೆ ಇದು ಎಲ್ಲೂ ಕೂಡ ಇಲ್ಲೂ ಎಲ್ಲೂ ಕೂಡ ಮಾಹಿತಿ ಇದು ಹೋಗಿಲ್ಲ ನಾನು ಈ ಮಾಧ್ಯಮದ ಮೂಲಕ ರಿಕ್ವೆಸ್ಟ್ ಮಾಡ್ತೇನೆ ಎಲ್ಲಕ್ಕೂ ನಾವೇ ಕಂಪ್ಲೇಂಟ್ ಕೊಡೋ ಅವಶ್ಯಕತೆ ಇಲ್ಲ ಯಾಕೆ ಸ್ಯಾಲ್ರಿ ತಗೋತಾ ಇದ್ರಿ ಪೊಲೀಸ್ ಇಲಾಖೆ ಹಾಕಿದೆ ಸಿ ಹಾಕಿದೆ ನಗರಾಭಿವೃದ್ಧಿ ಯಾಕೆ ಹಾಕಿದೆ ಪೌರಾಡಿತ ನಿರ್ದೇಶನಾಲಯ ಯಾಕಿದೆ ಇದನ್ನ ಸೋಮುಟೋ ಆಕ್ಷನ್ ತಗೊಂಡು ಆರ್ಗನೈಸ್ ಕ್ರೈಮ್ ಮಾಡಿದ್ದಾರೆ ಇದರಿಂದ ಯಾರಿದ್ದಾರೆ ಇವ್ರದ್ದೆಲ್ಲ ಸಿ ಡಿ ಆರ್ ತೆಗೀರಿ ಅಲ್ಲಿ ಇದ್ದದ್ದು ಸಿ ಸಿ ಟಿವಿ ಇದಾವೆ ಮಹಾನಗರ ಪಾಲಿಕೆಯಲ್ಲಿ ಹನ್ನೆರಡು ಕೋಟಿ ರೂಪಾಯಿ ಕಟ್ಟದ ಬಿಲ್ಡಿಂಗ್ ಇದೆ ಸಿ ಸಿಟಿವಿ ಇದೆ ಅಲ್ಲ ಸಿ ಟಿವಿ ತೆಗೀರಿ ಸರ್ ತೆಗೆದು ಇದು ನಮ್ಮ ತೆರಿಗೆ ಹಣ ನಮ್ಮೆಲ್ಲರ ಸಾರ್ವಜನಿಕರ ತೆರಿಗೆ ಹಣ ಪ್ರತಿಯೊಬ್ಬರು ತೆರಿಗೆ ಕಟ್ತಾರೆ ಅಲ್ಲಿ ಕಸ ಎತ್ತೋರಿಗೆ ನೀವು ಸ್ಯಾಲರಿ ಕೊಡಲ್ಲ ಅವರು ಪ್ರತಿಭಟನೆ ಮಾಡ್ತಾರೆ ಹಬ್ಬದ ದಿನ ನೀವು ಅವ್ರಿಗೆ ನಮಗೆ ಟ್ಯಾಕ್ಸ್ ಬರ್ತಾ ಇಲ್ಲ ಅಂತೀರಿ ಟ್ಯಾಕ್ಸ್ ಕಟ್ಟಿದ ಹಣನ ಯಾವನೋ ಲೂಟಿ ಮಾಡ್ತಾ ಇದ್ದಾನೆ ಅಂತವರನ್ನ ಬಿಡ್ತೀರಿ ನಾನು ರಿಕ್ವೆಸ್ಟ್ ಮಾಡ್ತೇನೆ ಮಾನ್ಯ ಇನ್ಚಾರ್ಜ್ ಮಿನಿಸ್ಟರ್ ಅವರಿಗೆ ಸರ್ ತಾವು ದಯಮಾಡಿ ಅಂತ ವಿಷಯನ ನೋಡಿ ಇದರಲ್ಲಿ ಸಾಮಾಜಿಕ